Dharmasthala ಪ್ರಕರಣದ ಬಗ್ಗೆ ರಾಜ್ಯವನ್ನು ಮೀರಿ ದೇಶಾದ್ಯಂತ ಚರ್ಚೆ ಆಗ್ತಾ ಇದೆ. ಎಸ್ I T ತನಿಖೆ ಮಾಡ್ತಾ ಇದೆ. ಆದ್ರೆ ಎಸ್ I T ತನಿಖೆಯನ್ನ ಅರ್ಧಕ್ಕೆ ನಿಲ್ಲಿಸ್ತಾರ? ಸೋಮವಾರ ಮಧ್ಯಂತರ ವರದಿಯನ್ನ ಏನಾದ್ರೂ ಸಲ್ಲಿಸಿ ಈ ತನಿಖೆಯಿಂದ ಯಾವುದೇ ರೀತಿಯ ಸಾಕ್ಷಿಗಳನ್ನ ಕಲೆಕ್ಟ್ ಮಾಡೋದಿಕ್ ಆಗ್ತಾ ಇಲ್ಲ, ಯಾವ ಸಾಕ್ಷಿಗಳು ಸರಿಯಾಗಿ ಸಿಗ್ತಾ ಇಲ್ಲ, ಹಾಗಾಗಿ ಈ ಒಂದು ತನಿಖೆಯನ್ನ ಇಲ್ಲಿಗೆ ನಿಲ್ಲಿಸ್ತೀವಿ ಅಂತ ತೆರೆ ಎಳಿತಾರ? ಇದರ ಹಿಂದೆ d k shivakumar ಅವರ ಕೈವಾಡ ಇದೆಯಾ? d k shivakumar ಮಂಗಳೂರನ್ನ ಹೆಚ್ಚು ಹೆಚ್ಚು ಅದರತ್ತ ಒಲವು ತೋರಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೇನಾದ್ರೂ ಧರ್ಮಸ್ಥಳದಲ್ಲಿ ಈ ಒಂದು ಎಸ್ I T ತನಿಖೆ ನಿಲ್ಲಿಸುವ ವಿಚಾರ ಮಾಡ್ತಾ ಇದ್ದಾರಾ? ಜೊತೆಗೆ d k shivakumar ಅವರಿಗೆ ಏನಾದ್ರೂ ಆತಂಕ ಇದೆಯಾ? ಅವರ ಮೇಲೆ I T E D ರೇಡ್ಗಳಾಗ್ತವೆ, ಮತ್ತೊಮ್ಮೆ ಕಾನೂನಿನ ಕುಣಿಕೆಯಲ್ಲಿ ಸಿಕ್ಕಾಕೊಳ್ಬೇಕಾಗತ್ತೆ, ಆ ಕಾರಣಕ್ಕೆ ಧರ್ಮಸ್ಥಳದ ಪ್ರಕರಣವನ್ನ ನಿಲ್ಲಿಸುವಂತೆ ಒತ್ತಡ ಬರ್ತಾ ಇದೆಯಾ? ಈ ಎಲ್ಲ ಪ್ರಶ್ನೆಗಳ ಬಗ್ಗೆ ಒಂದಷ್ಟು ವಿಚಾರಗಳಿದೆ. ಸೋಮವಾರದ ವಿಧಾನಸಭಾ ಅಧಿವೇಶನಕ್ಕೆ ಗೃಹ ಸಚಿವ ಪರಮೇಶ್ವರ್ ಅವರ ಮಾತಿಗೆ, ಅದು ಎಸ್ I T ತನಿಖೆಯ ಬಗ್ಗೆ ಅವ್ರು ಕೊಡುವಂತ ವರದಿಗೆ ಕಾಯ್ತಾ ಇದೆ ಇಡೀ ಕರ್ನಾಟಕ ಅಂತ ಹೇಳ್ಬೋದು. ಇದರ ನಡುವೆ ಇದರ ಹಿಂದೆ d k shivakumar ಇದ್ದಾರೆ. ಧರ್ಮಸ್ಥಳದ ಎಸ್ I T ತನಿಖೆಯನ್ನ ಸ್ವತಃ d k shivakumar ನಿಲ್ಲಿಸೋದಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನುವಂತ ಚರ್ಚೆಗಳು ಆಗ್ತಾ ಇದ್ದಾವೆ. ಇದಕ್ಕೆ ಕಾರಣಗಳು ಕೂಡ ಇದೆ. ನಾವು ಕಳೆದ ಅಧಿವೇಶನ ನೋಡಿರ್ಬೋದು, ಅಥವಾ ಅದಾದ ನಂತರ ಅದಕ್ಕಿಂತ ಹಿಂದೆ d k shivakumar ಮಂಗಳೂರಿನ ಪ್ರವಾಸೋದ್ಯಮ ಅಭಿವೃದ್ಧಿ ಮಾಡಬೇಕು, ಎಂಟು ಗಂಟೆ ನಂತರ ಮಂಗಳೂರಿನಲ್ಲಿ ಎಲ್ಲ ಮಲ್ಕೊಂಡ್ಬಿಡ್ತಾರೆ, ಸಿಟಿ ಆಕ್ಟಿವ್ ಇರೋದಿಲ್ಲ, ಏನು ಬಿಸ್ನೆಸ್ ಇಲ್ಲ, ಮಂಗಳೂರಿಗೆ ಹೆಚ್ಚಿನ ಉತ್ತೇಜನ ಕೊಡ್ಬೇಕು ಅಂತ d k shivakumar ಮಾತಾಡ್ತಾ ಇದ್ರು. ಇದರ ಹಿಂದೆ ಕಾಂಗ್ರೆಸ್ ಒಂದು ಕಾಲದಲ್ಲಿ ಮಂಗಳೂರು ಅಂದ್ರೆ ಅದು ಕಾಂಗ್ರೆಸ್ನ ಭದ್ರಕೋಟೆಯಾಗಿತ್ತು. ಆದ್ರೆ ಈಗ bjp ಯ ಭದ್ರಕೋಟೆಯಾಗಿದೆ, ಹಿಂದುತ್ವದ ಭದ್ರಕೋಟೆಯಾಗಿದೆ. ಉಡುಪಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಈ ಮೂರು ಕೂಡ. ಆದ್ರೆ ಅದನ್ನ ಒಡಿಬೇಕು, ಕಾಂಗ್ರೆಸ್ ಅನ್ನ ಮತ್ತೆ ಅಲ್ಲಿ ಅಧಿಕಾರಕ್ಕೆ ತರಬೇಕು ಅನ್ನುವಂತ ಪ್ಲಾನ್ ಹಾಕೊಂಡಿರುವಂತ d k shivakumar Dharmasthala ಪ್ರಕರಣದ ವಿಚಾರ ಬಂದಾಗ ಕರಾವಳಿಯ ಜನ ಇಮೋಷನಲ್ ಆಗಿ ಮತ್ತೆ ಹಿಂದುತ್ವವನ್ನ ನೆಚ್ಚಿಕೊಳ್ತಾರೆ, ಹಿಂದುತ್ವಕ್ಕೆ ಅಂಟುಕೊಳ್ತಾರೆ. ಯಾಕೆ ವಿವಾದ ಸೃಷ್ಟಿ ಮಾಡ್ಕೋಬೇಕು? ನಾನು ಈ ವಿಚಾರದಲ್ಲಿ ಮಧ್ಯಪ್ರವೇಶ ಮಾಡಿ ಎಸ್ I T ತನಿಖೆಯನ್ನ ಅರ್ಧಕ್ಕೆ ನಿಲ್ಲಿಸಿದ್ರೆ ಆ ಕರಾವಳಿ ಭಾಗದ ಜನರಿಗೆ ಓ ನಮ್ಮ ಒಂದು ಏನು ನಂಬಿಕೆ ಧಾರ್ಮಿಕ ಕ್ಷೇತ್ರದ ಬಗ್ಗೆ ಸರ್ಕಾರ siddaramaiah ನವರು ಮಾಡೋಕ್ ಹೊರಟಿದ್ದಂತ ತನಿಖೆಯನ್ನ d k shivakumar ಮಧ್ಯಪ್ರವೇಶ ಮಾಡಿ ನಿಲ್ಸಿದ್ರು ಅಂದ್ರೆ d k shivakumar ಅವ್ರ ಬಗ್ಗೆ ಒಲವು ಬರುತ್ತೆ. ಈಗಾಗ್ಲೇ ಹಳೆ ಮೈಸೂರು ಭಾಗದಲ್ಲಿ ಒಂದು ಶಕ್ತಿಯನ್ನ ಹೆಚ್ಚಿಸಿಕೊಂಡು ಅಲ್ಲಿ ಕಾಂಗ್ರೆಸ್ ಹೆಚ್ಚಿನ ಕ್ಷೇತ್ರಗಳನ್ನ ಗೆಲ್ಲಿಸ್ಕೊಂಡು ಅಧಿಕಾರಕ್ಕೆ ತಂದಂತ d k shivakumar ಮುಂದಿನ ಕಣ್ಣಿಟ್ಟಿರೋದು ಬೆಂಗಳೂರಾಯ್ತು, ಇನ್ನು ಮಂಗಳೂರು, ಮಂಗಳೂರಲ್ಲಿ ಗೆಲ್ಬೇಕು ಅಂತ. ಹಾಗಾಗಿ ಈ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡ್ರೆ, ಇನ್ನೊಂದ್ ಕಡೆಯಿಂದ bjp ಯ ಶಾಸಕರುಗಳು, bjp ರಾಜ್ಯ bjp ಏನಿದೆ ಅದು ಹಿಂದುತ್ವವನ್ನ ಯಾವುದೇ ಕಾರಣಕ್ಕೂ ಕೂಡ ಬಿಟ್ಟುಕೊಡೋ ಪ್ರಶ್ನೆನೇ ಇಲ್ಲ. ಹಿಂದೂ ಧಾರ್ಮಿಕ ಕ್ಷೇತ್ರದ ಮೇಲೆ ಈ ರೀತಿ ಆಗ್ತಾ ಇರುವಂತ ಅಪಪ್ರಚಾರಕ್ಕೆ ಸರ್ಕಾರ ಕಾಂಗ್ರೆಸ್ಸೇ ಕಾರಣ ಅಂತ ಹೇಳಿ, ಅದರಲ್ಲೂ d k shivakumar ಅವರು ಈ ವಿಚಾರದಲ್ಲಿ ಆ ಮಧ್ಯ ಏನು ತಡೆ ಒಡ್ಡಬೇಕು ಇದಕ್ಕೆ, ಇಲ್ದಿದ್ರೆ ಅವ್ರ ಮೇಲೆ, ಯಾಕೆಂದ್ರೆ Siddaramaiah ನವ್ರ ಮೇಲೆ ಯಾವುದೇ ರೀತಿ ಆರೋಪಗಳನ್ನ ಮಾಡಿ ಅವರನ್ನ ಕಾನೂನಿನ ಕುಣಿಕೆಯಲ್ಲಿ ಸಿಕ್ಸೋದ್ ಕಷ್ಟ. ಆದ್ರೆ ಡಿ ಕೆ ಶಿವಕುಮಾರ್ ಅವ್ರನ್ನ ಸಿಕ್ಸಿದ್ದೆ ಆದ್ರೆ ಈ ಒಂದು ಪ್ರಕರಣದ ಏನು ಆ ವಿಚಾರ ಇದೆಯಲ್ಲ, ಜನರ ಗಮನನ ಬೇರೆ ಕಡೆ ಸೆಳಿಬಹುದು. ಜೊತೆಗೆ ಡಿ ಕೆ ಶಿವಕುಮಾರ್ ಇದರಲ್ಲಿ ಏನು ಲಾಭವನ್ನ ಪಡ್ಕೊಳ್ಳೋದಕ್ಕೆ ನೋಡ್ತಾ ಇದ್ದಾರೆ, ಆ ಲಾಭವನ್ನ ತಪ್ಪಿಸಬಹುದು ಅಂತ bjp ಯೋಚನೆ ಮಾಡ್ತಾ ಇದೆ. bjp ಅವರು ಡಿ ಕೆ ಶಿವಕುಮಾರ್ ಅವರ ಆಸ್ತಿ ಗಳಿಕೆ, ಅಕ್ರಮ ಆಸ್ತಿ ಇದ್ರ ಬಗ್ಗೆ ಎಲ್ಲ ಮತ್ತೊಂದ್ಸಾರಿ ಏನಾದ್ರೂ I T E D raid ಅನ್ನ ಮಾಡಿಸ್ತಾರ? ಆ ಕಾರಣಕ್ಕೆ ಡಿ ಕೆ ಶಿವಕುಮಾರ್ ಅವರಿಗೆ ಆತಂಕ ಆಗಿ ಈ ಪ್ರಕರಣವನ್ನ ಇಲ್ಲಿಗೆ ಕೈಬಿಡಿ ಅಂತ ಎಸ್ ಐ ಟಿಗೆ ಆದೇಶವನ್ನ ಕೊಟ್ಟು, ಅಥವಾ ಎಸ್ ಐ ಟಿ ಕಡೆಯಿಂದ ಹೆಚ್ಚಿನ ಸಾಕ್ಷಿ ಸಿಗ್ತಾ ಇಲ್ಲ, ಇಲ್ಲಿ ಯಾವುದೇ ಬುರುಡೆಗಳಿಲ್ಲ, ಯಾವುದೇ ಹದಿನೈದು ಹದಿನಾರು ಕಡೆ ತೋಡ್ತಾ ಇದೀರಾ, ಎರಡು ಕಡೆ ಮಾತ್ರ ಸಿಕ್ಕಿದೆ ಅನ್ನುವಂತ ಒಂದು ದೂರದ ಮಾಹಿತಿ ಬರ್ತಾ ಇದೆ. ಅಧಿಕೃತ ಮಾಹಿತಿ ಏನು ಸಿಗ್ತಾ ಇಲ್ಲ ಸರಿಯಾಗಿ ಅಂತಂದ್ರೆ ನಿಲ್ಸ್ಬಿಡಿ, ಆ ರೀತಿಯ ಒಂದು ನಿರ್ಧಾರವನ್ನ ತೆಗೆದುಕೊಳ್ತಾರ ಡಿ ಕೆ ಶಿವಕುಮಾರ್ ಅನ್ನುವಂಥದ್ದು ಕೂಡ ಇಲ್ಲಿ ಈ ಎಲ್ಲ ಕಾರಣಗಳಿಂದ ಆಗ್ತಾ ಇರುವಂತ ಚರ್ಚೆ. ಆದ್ರೆ ಇವತ್ತು bjp ಯ ಎಸ್ ಆರ್ ವಿಶ್ವನಾಥ್ ಯಲಹಂಕದ ಶಾಸಕರು ಅಲ್ಲಿಗೆ ದೊಡ್ಡ ಸಂಖ್ಯೆಯಲ್ಲಿ ನಾನೂರಕ್ಕಿಂತ ಹೆಚ್ಚು ಕಾರ್ಗಳು ಸಾಲಾಗಿ ಹೋಗಿ Dharmasthala ದಲ್ಲಿ ನಿಂತಿದ್ದಾವೆ. ಇವರು ಮಾತ್ರ ಅಲ್ಲ, ಇವರ ಆಪ್ತ ಬಳಗ ಹಾಗೆ ಅಲ್ಲಲ್ಲಿಂದ ಬೇರೆ ಬೇರೆ ಜಿಲ್ಲೆಗಳಿಂದ ಕೂಡ ಜನ ಸೇರ್ಕೊಂಡು Dharmasthala ಕ್ಕೆ ಬಂದಿದ್ದಾರೆ. ಇದು ಒಂದು ದೊಡ್ಡ ಏನು ಆಂದೋಲನ ಆಗೋಕ್ಕಿಂತ ಮೊದಲು ಇಡೀ ರಾಜ್ಯಾದ್ಯಂತ ಒಂದು ಈಗಾಗಲೇ ಒಂದು ಕಿಡಿ ಹೊತ್ಕೊಂಡಿದೆ. ಪ್ರತಿ ಜಿಲ್ಲೆ ಪ್ರತಿ ತಾಲೂಕಲ್ಲಿ ಕೂಡ ಪ್ರತಿಭಟನೆ ನಡೀತಾ ಇದೆ, Dharmasthala ಕ್ಷೇತ್ರಕ್ಕೆ ಅಪಚಾರ ಮಾಡ್ತಾ ಇದ್ದಾರೆ ಅಂತ. ಇದು ಸರ್ಕಾರದ ಬುಡಕ್ಕೆ ಬರೋ ಮೊದಲು ಇನ್ನು ಕೂಡ ಇಪ್ಪತ್ತ ನಾಲ್ಕನೇ ತಾರೀಕು ಫ್ರೀಡಂ ಪಾರ್ಕ್ ನಲ್ಲಿ ಬೇರೆ ದೊಡ್ಡ ರೀತಿಯ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಧರ್ಮ ಸಂರಕ್ಷಣಾ ಒಂದಷ್ಟು ಸಂಘ ಸಂಸ್ಥೆಗಳು ಸೇರ್ಕೊಂಡು ಸರ್ಕಾರಕ್ಕೆ ಮತ್ತಷ್ಟು ಹೊಡೆತವನ್ನು ಕೊಡುವಂತ ಸಾಧ್ಯತೆ ಇದೆ. ಯಾಕೆಂದ್ರೆ ರಾಜ್ಯದ ಮೂಲೆ ಮೂಲೆಯಲ್ಲಿ ಕೂಡ Dharmasthala ಕ್ಷೇತ್ರ ಬೇರೆ ಬೇರೆ ರೀತಿಯಲ್ಲಿ ಸಾಮಾಜಿಕ ಕಾರ್ಯಗಳನ್ನ ಮಾಡಿ ಪ್ರಭಾವಿಸಿದೆ. ಸರ್ಕಾರ ಒಂದು ಸರ್ಕಾರ ಏನ್ ಕೆಲಸಗಳನ್ನ ಮಾಡಬೇಕೋ ಆ ಕೆಲಸನ Dharmasthala ಸಂಸ್ಥೆ ಮಾಡಿದೆ. ಸರ್ಕಾರದ ವ್ಯವಸ್ಥೆ ಇದೆಯಲ್ಲ, ಇಲ್ಲಿರುವಂತ ವ್ಯವಸ್ಥೆಗಿಂತ ಅತ್ಯಂತ ದಕ್ಷವಾದಂತ ವ್ಯವಸ್ಥೆ Dharmasthala ದ್ದು. S K D R D ಪಿಯ ಒಂದು ಏನು ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಇದೆ, ಅದರ ಹನ್ನೊಂದು ಸಾವಿರಕ್ಕಿಂತ ಹೆಚ್ಚು ಜನ ರಾಜ್ಯಾದ್ಯಂತ ಇದ್ದಾರೆ. ಇಂಥ ಒಂದು ದೊಡ್ಡ ನೆಟ್ವರ್ಕ್ ಅನ್ನ ಹೊಂದಿರುವಂತ Dharmasthala ಇಡೀ ರಾಜ್ಯಾದ್ಯಂತ ಜನರ ಒಲವನ್ನು ಹೊಂದಿದೆ. ಅಂತ ಒಂದು ಸಂಸ್ಥೆಯ ವಿರುದ್ಧ ಸಂಸ್ಥೆಯನ್ನು ಎದುರಾಕೊಂಡ್ರೆ ರಾಜ್ಯಾದ್ಯಂತ ವಿರೋಧ ಎದುರಿಸಬೇಕಾಗತ್ತೆ. ಇವತ್ತು ಬೇರೆ ಬೇರೆ ಧರ್ಮದ ಮಹಿಳೆಯರು ಕೂಡ ಹಿಂದೂ ಧಾರ್ಮಿಕ ಏನು ಕ್ಷೇತ್ರ Dharmasthala ಕ್ಕಾಗ್ತಾ ಇರುವಂತ ಏನು ಅನ್ಯಾಯದ ವಿರುದ್ಧ ಖಂಡಿಸ್ತಾ ಇದ್ದಾರೆ, Muslim ಕ್ರಿಶ್ಚಿಯನ್ ಧರ್ಮದವರು ಕೂಡ. ಯಾಕೆಂದ್ರೆ ಎಲ್ಲರೂ ಕೂಡ Dharmasthala ಸಂಸ್ಥೆಯಿಂದ ಉಪಕೃತರಾದವರು, ಒಂದಲ್ಲ ಒಂದ್ ರೀತಿಯಲ್ಲಿ ಲಾಭವನ್ನ ಪಡ್ಕೊಂಡವರು. ಹಾಗಾಗಿ ಸರ್ಕಾರಕ್ಕೇನೆ ಇದು ತಿರುಗುಬಾಣ ಆಗುವಂತ ಸಾಧ್ಯತೆ ಇದೆ. ಇನ್ನು bjp ಇದನ್ನ ಆದಷ್ಟು ಪ್ರಬಲವಾಗಿ ಏನು ಪ್ರತಿಪಾದಿಸ್ತಾ ಇದೆ, ಸರ್ಕಾರದ ಪಿತೂರಿ ಇದೆ, ಸರ್ಕಾರದ ಷಡ್ಯಂತ್ರ ಇದೆ ಅಂತ. ಹಾಗಾಗಿ ಯಾಕೆ ಇಕ್ಕಟ್ಟಿಗೆ ಸಿಕ್ಕಾಕೊಳ್ಳೋದು ಅಂತ, ತಗ್ಲಾಕೊಳ್ಳೋದು ಬೇಡ ಅಂತ ಎಸ್ ಐ ಟಿ ತನಿಖೆಯನ್ನು ಅರ್ಧಕ್ಕೆ ನಿಲ್ಲಿಸುವಂತ ಸಾಧ್ಯತೆ ಕಾಣಿಸ್ತಾ ಇದೆ. ಇನ್ನೊಂದ್ ಕಡೆ ಹೋರಾಟಗಾರರು ಕೂಡ ನಾವು ಹೋರಾಟ ಮಾಡಬೇಕು. ಇದು ಅಂದ್ರೆ ಹೋರಾಟಗಾರರು ಅಂದ್ರೆ ಯಾರು? ಆ, ಬುರುಡೆ ಹೋರಾಟಗಾರರಿದಾರಲ್ಲ, ಬುರುಡೆ ಇದೆ, ಏನು ಸಿಗ್ತಾ ಇದೆ ಅಸ್ಥಿ ಪಂಜರಗಳು ಅಂತ ಹೇಳ್ತಾ ಇದಾರಲ್ಲ ಅವರು, ನಾವೀ ಹೋರಾಟವನ್ನೇನಾದ್ರೂ ಆ, ಸರ್ಕಾರ ಏನಂದ್ರೆ ಎಸ್ ಐ ಟಿ ತನಿಖೆಯನ್ನ ನಿಲ್ಲಿಸಿದ್ರೆ ನಾವು ಹೋರಾಟ ಮುಂದುವರಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸದ್ಯಕ್ಕೆ ಮತ್ತಷ್ಟು ಚರ್ಚೆಗೆ ಗ್ರಾಸ ಆಗ್ತಾ ಇದೆ ಈ ಒಂದು Dharmasthala ದ ಆ, ಪ್ರದೇಶದಲ್ಲಿ ಸಿಗ್ತಾ ಇರುವಂತಹ ಬುರುಡೆಗಳು, ಸಿಕ್ಕಿದ್ದಂತ ಅಸ್ಥಿ ಪಂಜರಗಳ ಬಗ್ಗೆ, ಸಿಗ್ತಾ ಇರುವಂತಹ ಅಸ್ಥಿ ಪಂಜರಗಳ ಬಗ್ಗೆ ನಡೀತಾ ಇರುವಂತಹ ತನಿಖೆ ಹೋರಾಟ.